ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ನಾನು ಕೊನೆಯ ವಿಡಿಯೋದಲ್ಲಿ ಪೂರ್ವ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂದರೆ ಏನು ಯಾವ ರೀತಿ ಇರುತ್ತೆ, ಪೂರ್ವ ಮಧ್ಯ ಭಾಗದಲ್ಲಿ ಬಾಗಿಲಿದ್ರೆ ಯಾವ ರೀತಿ ಬರುತ್ತೆ, ಪೂರ್ವ ಆಗ್ನೇಯದಲ್ಲಿ ಬಾಗಿಲು ಬಂದರೆ ಗೇಟ್ ಬಂದರೆ ಯಾವ ರೀತಿ ಇರುತ್ತೆ, ಅದೇ ರೀತಿ ದಕ್ಷಿಣ ದಕ್ಷಿಣ ಆಗ್ನೇಯದಲ್ಲಿ ನಾವು ಬಾಗಿಲಾಗಲಿ ಗೇಟ್ ಆಗಲಿ ತೊಗೊಂಡ್ರೆ ದಕ್ಷಿಣ ಮಧ್ಯ ಭಾಗ, ದಕ್ಷಿಣ ನೈಋತ್ಯ ಎಲ್ಲಿ ಬಾಗಿಲಿಟ್ರೆ ಏನಾಗುತ್ತೆ, ಗೇಟ್ ಇದ್ದರೆ ಏನಾಗುತ್ತೆ, ಅದು ಬಾಗಿಲು ಮೇನ್ ಡೋರ್ ಇರ್ಬೋದು, ಬಾತ್ರೂಮ್ ಡೋರ್ ಇರ್ಬೋದು, ನಮ್ಮ ಸೈಟ್ಗೆ ಎಂಟ್ರಿ ಆಗೋ ಗೇಟ್ ಇರ್ಬೋದು. ನಮ್ಮ ಗೇಟ್ ಎಲ್ಲ ನಮ್ಗೆ ಒಂದೊಂದ್ಸರಿ ಕಾಂಪೌಂಡ್ ಇರಲ್ಲ, ಅಲ್ಲಿ ನೆಗೆಟಿವ್ ಇರೋ ಜಾಗದಲ್ಲಿ ಎಂಟ್ರಿ ಆಗ್ತಾ ಇರ್ತೀರಿ, ಉಚ್ಚ ಸ್ಥಾನ ಖಾಲಿ ಬಿಟ್ಬಿಟ್ಟು ನೀಚ ಸ್ಥಾನದಿಂದ ಎಂಟ್ರಿ ಆಗ್ತಾ ಇರ್ತೀರಿ. ಸೊ ಪೂರ್ವ ಮತ್ತು ದಕ್ಷಿಣದ ಹೇಳಿದ್ರಿ. ಇವತ್ತು ನಾನು ಪಶ್ಚಿಮ ಮತ್ತು ಉತ್ತರದ್ದು ಡೋರ್ಗಳು ಎಲ್ಲೆಲ್ಲಿ ಬಂದರೆ ಏನು ರಿಸಲ್ಟು, ಉಚ್ಚ ಸ್ಥಾನದಲ್ಲಿ ಬಂದರೆ ಯಾವ ರೀತಿ ಇರುತ್ತೆ, ನೀಚ ಸ್ಥಾನದಲ್ಲಿ ಬಂದರೆ ಯಾವ ರೀತಿ ಇರುತ್ತೆ ಅಂತ ಇದು ಕಂಟಿನ್ಯೂ ಮಾಡ್ತಾ ಇದ್ದೀನಿ ವಿಡಿಯೋ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಮಾಡಿ. ನಾವು ಮಾಡೋ ಅಂಥ ಪ್ರತಿ ಒಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ, ಇವತ್ತು ಪಶ್ಚಿಮ ಪಶ್ಚಿಮ ನೈಋತ್ಯದಲ್ಲಿ ಬಾಗಿಲಿದ್ರೆ ಅಥವಾ ಪಶ್ಚಿಮ ನೈಋತ್ಯದಲ್ಲಿ ನಾವು ಎಂಟ್ರಿ ತಗೊತಾ ಇರ್ತೀವಿ, ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಡ್ತೀವಿ. ಈಗ ನಾವು ಪಶ್ಚಿಮ ನೋಡ್ರಿ, ಪಶ್ಚಿಮ ಮಧ್ಯಭಾಗ, ಪಶ್ಚಿಮ ನೈಋತ್ಯ, ಪಶ್ಚಿಮ ವಾಯುವ್ಯ ಬರ್ತದೆ. ಈ ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಏನು ಮಾಡ್ತಾರೆ, ಇಲ್ಲಿ ನಮ್ಮ ಜಾಗ ವೇಸ್ಟ್ ಆಗಬಾರ್ದು ಅಗ್ನಿಮೂಲೆಯಲ್ಲಿ, ಇಲ್ಲಿ ಮೆಟ್ಲು ಮಾಡ್ಕೊಂಡ್ಬಿಡ್ತೀರಾ ನೀವು. ಇಲ್ಲಿ ಮೆಟ್ಲು ಮಾಡಿದಾಗ ಏನಾಗುತ್ತೆ, ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಪಶ್ಚಿಮ ವಾಯುವ್ಯದಿಂದ ಇದು ಉಚ್ಚ ಸ್ಥಾನ, ಇಲ್ಲೇ ಎಂಟ್ರಿ ಆಗಬೇಕು. ನಮಗೆ ಸೈಟ್ ಒಳಗಡೆ ಎಂಟ್ರಿ ಆಗೋದು ಪಶ್ಚಿಮ ವಾಯುವ್ಯದಲ್ಲಿ ಎಂಟ್ರಿ ಆಗಬೇಕು. ನಾವೇನು ಮಾಡ್ತೀರಿ, ಇಲ್ಲಿ ಮೆಟ್ಲು ಬಂತದ ಇಲ್ಲಿ ಮಧ್ಯ ಭಾಗದಲ್ಲಿ ಎಂಟ್ರಿ ಆಗ್ತೀರಿ ಅಥವಾ ನೈಋತ್ಯ ಮೂಲೆಯಲ್ಲಿ ಎಂಟ್ರಿ ಆಗ್ತೀರಿ. ಈ ನೈಋತ್ಯ ಮೂಲೆಯಲ್ಲಿ ಯಾರ್ಯಾರು ಎಂಟ್ರಿ ಆಗ್ತಾ ಇದ್ದೀರಾ, ತಂದೆ ಮಕ್ಕಳು ಜೊತೆಗಿರೋದಕ್ಕೆ ಬಿಡೋದಿಲ್ಲ ಮೊದಲನೇದು. ಎರಡನೇದು, ಗಂಡು ಮಕ್ಕಳು ಯಾರ್ಯಾರು ಪಶ್ಚಿಮ ನೈಋತ್ಯದಿಂದ ಮನೆ ಸೈಟ್ ಒಳಗಡೆ ಎಂಟ್ರಿ ಅಥವಾ ಮನೆ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀರಾ, ಇದು ರಾಂಗ್, ಇದು ಇಲ್ಲಿಂದ ಎಂಟ್ರಿ ಆಗಬಾರ್ದು, ತಂದೆ ಮಕ್ಕಳ ಜೊತೆಗಿರೋಕೆ ಬಿಡೋದಿಲ್ಲ ಒಂದು. ಎರಡನೇದು, ಆ ಥರ ಇರೋಂಥ ಸೈಟ್ ಆಗಲಿ ಮನೆ ಆಗಲಿ ಯಾರು ಇರ್ತಾರೆ, ಗಂಡು ಮಕ್ಕಳು ದುಡಿಯೋಕ್ಕಾಗಲ್ಲ. ಗಂಡು ಮಕ್ಕಳು ಪಾಪ ದನ ದುಡ್ದಂಗೆ ದುಡಿತಾ ಇರ್ತಾರೆ, ರಿಸಲ್ಟ್ ಬರಲ್ಲ. ಅದೇ ರೀತಿ ಗಂಡು ಮಕ್ಕಳಿಂದ ಅವ್ರಿಗೆ ಮತ್ತು ನಮ್ಮ ಮನೆತನಕ್ಕೆ, ನಮ್ಮ ಮನೇಲಿ ಇರ್ತಕ್ಕಂಥ ಗಂಡು ಮಕ್ಕಳಿಂದ ನಮ್ಮ ಮನೆತನಕ್ಕೆ ಕೆಟ್ಟ ಹೆಸರು ಬರ್ತಾ ಇರ್ತದೆ. ಯಾವುದು ದಕ್ಷಿಣ ಪಶ್ಚಿಮ ನೈಋತ್ಯ ಗೇಟ್ ಎಂಟ್ರಿ ಅಥವಾ ಪಶ್ಚಿಮ ನೈಋತ್ಯ ಎಂಟ್ರಿ ಇರೋದ್ರಿಂದ ಗಂಡು ಮಕ್ಳು ಏನು ಮಾಡಿದ್ರು ಉದ್ಧಾರ ಆಗಲ್ಲ ಈ ಮನೆಯಲ್ಲಿ. ಗಂಡು ಮಕ್ಕಳು ಇಲ್ದಿರೋನೂ ಆಗ್ಬೋದು, ಯಾವುದು ಪಶ್ಚಿಮ ನೈಋತ್ಯ. ಹಾಗಾಗಿ ಪಶ್ಚಿಮ ನೈಋತ್ಯದಲ್ಲಿ ಬೇಡ. ನೆಕ್ಸ್ಟ್ ಬಂದು ನಮಗೆ ಪಶ್ಚಿಮ ಮಧ್ಯಭಾಗ, ಇದು ಫಿಫ್ಟಿ ಫಿಫ್ಟಿ, ಇದು ಒಳ್ಳೇದು ಅಲ್ಲ, ಅದು ಕೆಟ್ಟದ್ದು ಅಲ್ಲ, ಆರು ಕತ್ತಲ್ಲ ಮೂರು ಕೀಳಿಯಲ್ಲ, ಈ ರೀತಿ ಅದು ಪಶ್ಚಿಮ ಮಧ್ಯಭಾಗದಲ್ಲಿ. ಇನ್ನು ನೆಕ್ಸ್ಟ್ ಬಂದು ನಮಗೆ ಪಶ್ಚಿಮ ವಾಯುವ್ಯ. ಪಶ್ಚಿಮ ವಾಯುವ್ಯದಲ್ಲಿ ನಮಗೆ ಗೇಟ್ ಆಗಲಿ, ಪಶ್ಚಿಮ ವಾಯುವ್ಯ ಎಂಟ್ರಿ, ಇದು ತುಂಬ ಒಳ್ಳೆಯದಾಗಿರುತ್ತೆ. ಪಶ್ಚಿಮ ವಾಯುವ್ಯ ಬಾಗಿಲು ಬೇಕು ಅಂತಲೇ ಎಷ್ಟೋ ಜನ ರಾಜಕಾರಣಿಗಳು ಕಾಯ್ತಾ ಇರ್ತಾರೆ, ಒಳ್ಳೆ ಹೆಸರು ಮಾಡ್ತಾರೆ. ಪಶ್ಚಿಮ ವಾಯುವ್ಯದಲ್ಲಿ ಏನಾದರೂ ನಮಗೆ ಎಂಟ್ರೆನ್ಸ್ ಮೇನ್ ಗೇಟು ಪಶ್ಚಿಮ ವಾಯುವ್ಯದಲ್ಲಿ ಮೇನ್ ಡೋರ್ ಬಂದಾಗ ನಮಗೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ಇಲ್ಲೂ ಅಷ್ಟೇ ಮಾಸ್ಟರ್ ಬೆಡ್ರೂಮಲ್ಲಿ ಈ ಥರ ಅಗ್ನಿಮೂಲೆ ಟಾಯ್ಲೆಟ್ ಬಂದಾಗ ಪಶ್ಚಿಮ ಪಶ್ಚಿಮ ವಾಯುವ್ಯದಲ್ಲಿ ಎಂಟ್ರಿ ಬರುತ್ತೆ. ಉಚ್ಚಸ್ಥಾನ ಅದು, ಪಶ್ಚಿಮಕ್ಕೆ ಪಶ್ಚಿಮ ವಾಯುವ್ಯ ಉಚ್ಚಸ್ಥಾನ ಭಾರಿ ಒಳ್ಳೆಯದು. ಗಂಡು ಮಕ್ಕಳಿಗೆ ಏಳು ಮಾಡಿಸಿದಂಥ ಜಾಗ, ಒಳ್ಳೆ ಹೆಸರು ಮಾಡ್ತಾರೆ, ಒಳ್ಳೆ ಎತ್ತರವಾದಂಥ ಸ್ಥಾನಕ್ಕೆ ಹೋಗ್ತಾರೆ. ಎಲ್ಲಿ? ಪಶ್ಚಿಮ ವಾಯುವ್ಯದಲ್ಲಿ. ನೀವೇನು ಮಾಡ್ತೀರಾ? ಪಶ್ಚಿಮ ಮಧ್ಯಭಾಗ, ನೈಋತ್ಯದಲ್ಲೆಲ್ಲ ಎಂಟ್ರಿ ಎಲ್ಲಿ ಬೇಕಾ ಓಡಾಡ್ಬೋದು ಅಂತ ಮಾಡ್ತಾ ಇರ್ತೀರಾ. ಹಾಗಲ್ಲ, ಪಶ್ಚಿಮ ವಾಯುವ್ಯ ಬಂದು ಗಂಡು ಮಕ್ಕಳಿಗೆ ಏಳು ಮಾಡಿಸಿದಂಥ ಜಾಗ, ಒಳ್ಳೆ ಕೆಲಸದಲ್ಲಿರ್ತಾರೆ, ಎತ್ತರವಾದಂಥ ಸ್ಥಾನಕ್ಕೆ ಹೋಗ್ತಾರೆ, ನಾಲ್ಕು ಜನದಲ್ಲಿ ಗುರುತಿಸ್ಕೊಂತಾರೆ ಪಶ್ಚಿಮ ವಾಯುವ್ಯದಲ್ಲಿ ಗೇಟು ಅಥವಾ ಮನೆ ಮೇನ್ ಡೋರ್ ಇದ್ರೆ. ಇನ್ನು ಈಗ ಬಂದು ಉತ್ತರ ನೋಡ್ರಿ, ಉತ್ತರ ಮಧ್ಯಭಾಗ, ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ. ಈಗ ನಾವು ಫಸ್ಟ್ ಉತ್ತರ ವಾಯುವ್ಯಕ್ಕೆ ಬರೋಣ. ಉತ್ತರ ವಾಯುವ್ಯದಲ್ಲಿ ಯಾರ್ಯಾರು ಗೇಟು, ಆ ಥರ ಉತ್ತರ ವಾಯುವ್ಯದಲ್ಲಿ ಮನೆ ಮೇನ್ ಡೋರು ನೋಡ್ರಿ. ಇದು ಅಷ್ಟೇ, ಬಾತ್ರೂಮ್ ಅಂದಾಗ ಮಧ್ಯ ದಕ್ಷಿಣ ಮಧ್ಯದಲ್ಲಿ ಬಾತ್ರೂಮ್ ಬರುತ್ತೆ, ಕೆಲವರು ಉತ್ತರ ವಾಯುವ್ಯದಲ್ಲಿ ಬಾಗಿಲಿಟ್ಕೊತಾರೆ. ಉತ್ತರ ವಾಯುವ್ಯ ಬಂದು ಹೆಣ್ಣು ಮಕ್ಕಳ ಜಾಗ, ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂಥ ದಿಕ್ಕು ಅದು. ಉತ್ತರ ವಾಯುವ್ಯದಲ್ಲಿ ಏನಾದರೂ ಗೇಟ್ ಆಗಲಿ, ಮೇನ್ ಡೋರ್ ಆಗಲಿ, ಬಾತ್ರೂಮ್ ಡೋರ್ ಆಗಲಿ ಕೊಟ್ಟರೆ ನಮ್ಮನೆ ಹೆಣ್ಮಕ್ಳು ನಮ್ಮ ಮೇಲೇ ಕೇಸ್ ಹಾಕ್ತಾರೆ. ಅಕ್ಕ ತಂಗಿ ಇರ್ಬೋದು, ಹೆಂಡ್ತಿ ಡೈವರ್ಸ್ಗೆ ಹೋಗ್ಬೋದು, ನಮ್ಮ ಹೆಣ್ಮಕ್ಳು ನಮ್ಮ ಅತ್ತಿಗಳೇ ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಉತ್ತರ ವಾಯುವ್ಯ ಅಂದ್ರೆ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಅಲಿಯ ಅಂತ ಜಾಗ ಅದು. ಉತ್ತರ ವಾಯುವ್ಯ ಅಲ್ಲಿ ಒಂದು ನೀವು ನೀಟಾಗಿ ಇಟ್ಕೊಂಡ್ರೆ ಎಲ್ಲ ನೀಟಾಗಿರುತ್ತೆ. ಹಾಗಾಗಿ ಉತ್ತರ ವಾಯುವ್ಯನ ಆದಷ್ಟು ಜೋಪಾನವಾಗಿ, ಯಾವುದೇ ಕಾರಣಕ್ಕೂ ಗೇಟ್ ಆಗಲಿ ಮೇನ್ ಡೋರ್ ಆಗಲಿ ಕೊಡೋಕೆ ಹೋಗಲೇಬೇಡಿ. ಕೊಟ್ಟರೆ ನಮ್ಮನೆ ಹೆಣ್ಮಕ್ಳಿಗೆ ಲಕ್ಸುರಿ ಲೈಫ್ ಇಲ್ಲ, ನಮ್ಮನೆ ಹೆಣ್ಮಕ್ಳಿಗೆ ದೊಡ್ಡ ದೊಡ್ಡ ಕಾಯಿಲೆ ಬರುತ್ತೆ, ಹುಷಾರಿದ್ದಂಗೆ ಆಗ್ತದೆ, ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಸೇರಿಸ್ಬೇಕಾಗುತ್ತೆ. ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಸೇರಿಸೋದನ್ನು ನಾವು ಉಳಿಸ್ಕೊಳಕ್ಕಾಗಲ್ಲ. ಇಲ್ಲಿ ಲಕ್ಷ ಲಕ್ಷ ಸಾಲಗಾರರು ಆಗ್ತೀರಿ, ಮತ್ತು ನಮ್ಮ ಮಗುನ ನಮ್ಮ ಹೆಣ್ಮಕ್ಳನ್ನ ನಾವು ಉಳಿಸ್ಕೊಳಕ್ಕಾಗಲ್ಲ. ಹಾಗಾಗಿ ಉತ್ತರ ವಾಯುವ್ಯನ ಯಾವುದೇ ಕಾರಣಕ್ಕೂ ಎಂಟ್ರಿ ಕೊಡೋಕೆ ಬಿಡಬೇಡಿ. ಮತ್ತು ಉತ್ತರ ವಾಯುವ್ಯ ಗೇಟ್ ಆಗಲಿ ಮನೆ ಆಗಲಿ ಬಂದರೆ ಹೆಣ್ಮಕ್ಳು ತಂದೆ ತಾಯಿಗೆ ಇಷ್ಟ ಇಲ್ದಿದ್ದು ಮದುವೆ ಆಗ್ತಾರೆ, ಅಂದರೆ ಲವ್ ಮ್ಯಾರೇಜ್ ಆಗುತ್ತೆ. ಮತ್ತು ಉತ್ತರ ವಾಯುವ್ಯದಲ್ಲಿ ಎಂಟ್ರಿ ತೊಗೊಂಡ್ರೆ ನಾವು ಲೈಫ್ ಟೈಮು ಬಡ್ಡಿ ಕಟ್ಟಬೇಕಾಗುತ್ತೆ, ಗಂಟ ತೀರೋದಿಲ್ಲ, ಬರೀ ಲೈಫ್ ಟೈಮ್ ಬಡ್ಡಿ ಕಟ್ಟಬೇಕಾಗುತ್ತೆ. ಹಾಗಾಗಿ ಉತ್ತರ ವಾಯುವ್ಯದಲ್ಲಿ ಯಾವುದೇ ಇರಲಿ, ಮನೆಗೆ ಎಂಟ್ರಿ ಇರಲಿ, ಗೇಟ್ ಇರಲಿ, ಬಾತ್ರೂಮ್ ಎಂಟ್ರಿ ಇರಲಿ, ಹುಷಾರಾಗಿರ್ಬೇಕು. ಉತ್ತರ ವಾಯುವ್ಯ ಅಂದ್ರೆ ಜೋಪಾನ ಆಗಬೇಕು, ಒಂದು ಹೆಜ್ಜೆ ಹಿಂದೆ ಇಕ್ಬೇಕು ನಾವು, ಬೇಡಪ್ಪ ಉತ್ತರ ವಾಯುವ್ಯ ಸವಾಸ ಅಂತ. ಹಾಗಾಗಿ ಉತ್ತರ ವಾಯುವ್ಯನ ಆದಷ್ಟು ಕ್ಲೋಸ್ ಮಾಡಿ, ಎಲ್ಲೂ ಎಂಟ್ರಿ ಆಗಬಾರ್ದು, ಯಾವುದೇ ಏರಿಯಾ ಆಗಲಿ. ಇದನ್ನು ನೀವು ಅಳವಡಿಸ್ಕೊಂಡ್ರೆ ನಿಮ್ಮಷ್ಟು ಬುದ್ಧಿವಂತರು ಇನ್ನೊಂದಿಲ್ಲ. ಇನ್ನು ನೆಕ್ಸ್ಟ್ ಬಂದು ಉತ್ತರ ಮಧ್ಯಭಾಗ ನೋಡ್ರಿ, ಇದು ಉತ್ತರ ಮಧ್ಯಭಾಗದಲ್ಲಿ ಬಂದು ಗೇಟು ಅಂತ ಇಟ್ಕೊಳ್ಳಿ, ಇದು ಕುಬೇರನ ದಿಕ್ಕು, ಅರ್ಥ ಆಯ್ತಾ? ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ, ಉತ್ತರ ಮಧ್ಯಭಾಗ ಬಂದು ಕುಬೇರನ ದಿಕ್ಕು. ಇಲ್ಲಿ ಇಡ್ಬೋದು, ಇಡಬಾರ್ದು ಅಂತ ಏನಿಲ್ಲ, ಹೌದು. ಆದ್ರೆ ಇದಿನ್ನೂ ಉತ್ತರ ಈಶಾನ್ಯಕ್ಕೆ ಹೋದಾಗ ನಮ್ಗೆ ಎನರ್ಜಿ ಜಾಸ್ತಿ ಇರುತ್ತೆ. ಇನ್ನು ನೆಕ್ಸ್ಟ್ ಬಂದು ಉತ್ತರ ಮಧ್ಯಭಾಗದಲ್ಲಿ ಬಾಗಿಲು ಅಂತ ಇಟ್ಕೊಳ್ಳೋಣ. ಕೆಲವ್ರು ಏನ್ ಮಾಡ್ತಾರೆ, ಪೂರ್ವ ಈಶಾನ್ಯದಲ್ಲಿ ಉತ್ತರ ಮಧ್ಯಭಾಗದಲ್ಲಿ ಕೊಡ್ತಾರೆ. ನೋಡ್ರಿ, ಇದು ರೂಮ್ ಬಂದಾಗ ಇದು ಟೋಟಲ್ ಲಿವಿಂಗ್ ಏರಿಯಾಗೆ ಇದು ಉತ್ತರ ವಾಯುವ್ಯ ಆಗುತ್ತೆ. ಉತ್ತರ ವಾಯುವ್ಯ ಅಂದ್ರೆ ನಾನು ಆಗ್ಲೇ ಹೇಳ್ದೆ, ಅದರಷ್ಟು ಕೆಟ್ಟ ಜಾಗ ಇನ್ನೊಂದಿಲ್ಲ, ಪಶ್ಚಿಮ ವಾಯುವ್ಯ ಅಷ್ಟು ಒಳ್ಳೆ ಜಾಗ ಇನ್ನೊಂದಿಲ್ಲ.
ಹಾಗಾಗಿ ಉತ್ತರ ವಾಯುವ್ಯದಲ್ಲಿ ಯಾವುದೇ ಕಾರಣಕ್ಕೂ ಬಾಗಿಲು ಬರೋದು ಬೇಡ. ಉತ್ತರ ಮಧ್ಯಭಾಗದಲ್ಲೂ ಅಷ್ಟೇ, ಇಲ್ಲಿ ಡಿವೈಡ್ ಆಗ್ತಿದ್ದಂಗೆ ಈ ಏರಿಯಾಕ್ಕೆ ಉತ್ತರ ವಾಯುವ್ಯ ಆಗ್ಬಿಡ್ತದೆ. ದೊಡ್ಡ ದೊಡ್ಡ ವಿಂಡೋ ಕೊಡಿ, ಇಲ್ಲಾಂದ್ರೆ ವಿಂಡೋಸ್ ಜಾಸ್ತಿ ಮಾಡಿ. ಅದು ಬಿಟ್ಬಿಟ್ಟು ಯಾವುದೇ ಕಾರಣಕ್ಕೂ ಉತ್ತರದ ಮಧ್ಯಭಾಗ ಅಂತ ನೋಡಿದಾಗ ಆ ಏರಿಯಾನ ನಾವು ಮತ್ತೆ ಒಳಗಡೆ ಹೋಗಿ ನೋಡಬೇಕು. ಇದನ್ನ ಗಮನದಲ್ಲಿ ಇಟ್ಕೊಂಡು ನಾವು ಬಾಗಿಲು ಇಟ್ಕೊಬೇಕು. ಇನ್ನು ನೆಕ್ಸ್ಟ್ ಬಂದು ನಮಗೆ ಉತ್ತರ ಈಶಾನ್ಯ. ಉತ್ತರ ಈಶಾನ್ಯದಲ್ಲಿ ಗೇಟ್ ಏಳು ಮಾಡಿಸಿದಂಥ ಜಾಗ ಇದು ಅಷ್ಟೇ ನೋಡ್ರಿ. ಇದು ಉತ್ತರ ಉತ್ತರ ಈಶಾನ್ಯದಲ್ಲಿ ಬಾಗಿಲು, ಉಚ್ಚ ಸ್ಥಾನ ಬಾತ್ರೂಮ್ಗೆ. ಇದು ಹೆಣ್ಮಕ್ಳಿಗೆ ತುಂಬಾ ಅನುಕೂಲಸ್ಥರು ಆಗ್ತಾರೆ. ಹೆಣ್ಮಕ್ಳು ಒಂದು ಒಳ್ಳೆ ಜಾಗಕ್ಕೆ ಸೇರ್ತಾರೆ. ಅಂದ್ರೆ ನಮ್ಮನೆ ಹೆಣ್ಮಕ್ಳು ನಮಗಿಂತ ಅನುಕೂಲಸ್ಥರು ಇರ್ತಕ್ಕಂಥ ಮನೆಗೆ ಸೊಸೆಯಾಗಿ ಹೋಗ್ತಾರೆ. ನಮ್ಮನೇಲಿ ಇದ್ದಾಗ ಒಳ್ಳೆ ದೊಡ್ಡ ದೊಡ್ಡ ಉದ್ಯೋಗದಲ್ಲಿರ್ತಾರೆ, ತುಂಬಾ ಚೆನ್ನಾಗಿ ಎಜುಕೇಶನ್ ಇರ್ತದೆ, ಫೈನಾನ್ಸ್ ತುಂಬಾ ಚೆನ್ನಾಗಿರ್ತದೆ. ಯಾಕಂದ್ರೆ ಉತ್ತರ ಬಂದು ಕುಬೇರ ಒಳಗಡೆ ಬರೋ ಜಾಗ, ಬಾಗಿಲು ಕೊಟ್ಬಿಟ್ರೆ ನಮ್ಗಲ್ಲಿ ಆರ್ಥಿಕವಾಗಿ ತುಂಬಾ ಚೆನ್ನಾಗಿರ್ತಾರೆ. ಉತ್ತರ ಅಂತಿದ್ದಂಗೆ ಹೆಣ್ಮಕ್ಳು ತುಂಬಾ ಅನುಕೂಲಸ್ಥರಾಗಿರ್ತಾರೆ. ನಮ್ಮ ಮನೆ ಅಮ್ಮ ಇರ್ಬೋದು, ತಂಗಿ ಇರ್ಬೋದು, ಮಗಳಿರ್ಬೋದು, ಹೆಂಡತಿ ಇರ್ಬೋದು, ಯಾರಾದ್ರೂ ಇರ್ಬೋದು. ಉತ್ತರ ಈಶಾನ್ಯ ಅಂದ್ರೆ ತುಂಬಾ ಚೆನ್ನಾಗಿರ್ತದೆ. ಅವ್ರು ಸುಖವಾಗಿದ್ಬಿಟ್ರೆ ನಮ್ಗೆ ಅಷ್ಟು ಸಾಕು, ಅದ್ರ ಮುಂದೆ ಇನ್ನೊಂದಿಲ್ಲ. ಹಾಗಾಗಿ ಉತ್ತರ ಈಶಾನ್ಯ ಡೋರ್ ನಮಗೆ ತುಂಬಾ ಒಳ್ಳೆ ಜಾಗ. ಈಗ ನಿಮಗೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಉಚ್ಚ ಸ್ಥಾನ ಯಾವುದು, ನೀಚ ಸ್ಥಾನ ಯಾವುದು ಅಂತ ಗೊತ್ತಾಯ್ತು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಮನೆ ಕಟ್ಟಬೇಕಾದ್ರೆ ಇಂಜಿನಿಯರ್ ಪ್ಲಾನ್ ಕೊಡ್ತಿದ್ದಂಗೆ ನೀವೇ ಅಲ್ಲೇ ಹೇಳ್ಬಿಡಬೇಕು, ಸರ್ ಇದು ನೀಚ ಸ್ಥಾನದಲ್ಲಿದೆ, ಪೂರ್ವ ಆಗ್ನೇಯದಲ್ಲಿ ಡೋರ್ ಕೊಟ್ಟಿದ್ದೀರಾ ಬಾತ್ರೂಮ್ಗೆ ಅಂತ ನೀವೇ ಕೇಳಿದಾಗ ಅವಾಗ ಇಂಜಿನಿಯರ್ ಸ್ವಲ್ಪ ಅವರು ಎಚ್ಚೆತ್ಕೊಂತಾರೆ, ಅವರಷ್ಟು ಬುದ್ಧಿವಂತರಾಗ್ತಾರೆ. ನಾವು ಪ್ರಶ್ನೆ ಮಾಡಬೇಕು, ಪ್ರಶ್ನೆ ಮಾಡಿದ್ರೆ ಮಾತ್ರ ಜನ ಬುದ್ಧಿವಂತರಾಗೋದು. ಇಲ್ಲ ಅಂದ್ರೆ ಅವ್ರು ಕೊಟ್ಟಿದ್ದೆ ಸರಿ, ನಾನು ಮಾಡಿದ್ದೆ ಸರಿ ಅಂತ ಅವ್ರು ಮಾಡ್ತಾ ಹೋಗ್ತಾ ಇರ್ತಾರೆ. ಈಗ ನಿಮಗೆ ಉಚ್ಚ ಸ್ಥಾನ ನೀಚ ಸ್ಥಾನ ಗೊತ್ತಾಯಿತು. ನಿಮ್ಗೆ ಏನಾದರೂ ಪ್ಲ್ಯಾನ್ ವೆರಿಫಿಕೇಷನ್ ಬೇಕಿದ್ರೆ ಫೋನ್ ಮಾಡಿ, ನಾನು ನಿಮ್ಮ ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಕೊಡ್ತೀನಿ. ಮತ್ತು ನಾನು ಪ್ಲ್ಯಾನ್ ಮಾಡೋದಿಲ್ಲ, ನೀವು ಇಂಜಿನಿಯರ್ ಹತ್ರ ಮಾಡಿಸಿ ಅದನ್ನು ನಾನು ಕಳಿಸ್ಕೊಟ್ರೆ ಅದರಲ್ಲಿ ಏನೇನು ಚೇಂಜಸ್ ಇದೆ ಅಂತ ಮಾಡಿಸ್ತಾ ಹೋಗ್ತೀನಿ. ನೆಕ್ಸ್ಟ್ ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರು ಫೋನ್ ಮಾಡಿದ್ರು ನಾನು ಖಂಡಿತವಾಗೂ ಬಂದು ನಿಮ್ಮ ಮನೆ ಹತ್ರ ಬಂದು ನೋಡಿ ಯಾವ ರೀತಿ ಯಾವ್ದು ಸರಿ ಇದೆ ಯಾವುದು ತಪ್ಪಿದೆ ಅಂತ ನಾನು ನಿಮಗೆ ತೋರಿಸ್ಬಿಟ್ಟು ಮಾರ್ಕ್ ಮಾಡಿಕೊಟ್ಟು ಬರ್ತೀನಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಷಯ ಈ ಕಂಟೆಂಟ್ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಗ್ರೂಪ್ಗಳಲ್ಲಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.